ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಒಬ್ಬ ಮನುಷ್ಯನ ಮಿದುಳು ಆರೋಗ್ಯಪೂರ್ಣವಾಗಿದ್ದರೆ ಯಾವ ರೀತಿಯಾದಂಥ ಲಕ್ಷಣವನ್ನು ಕುತ್ತಿಗೆಯಿಂದ ಮೇಲ್ಭಾಗ, ಅಂದರೆ ಈ ಕಂಠಸ್ಥಾನ ಅಂತ ನಾವು ಕರಿತೇವೆ, ವಿಶುದ್ಧಿ ಚಕ್ರ, ಈ ವಿಶುದ್ಧಿ ಚಕ್ರದ ಮೇಲ್ಭಾಗದಲ್ಲಿ ಯಾವ ರೀತಿಯಾದಂಥ ಲಕ್ಷಣಗಳಿರ್ತವೆ ಅನ್ನೋದನ್ನು ನಾವು ಈ ವಿಡಿಯೋದಲ್ಲಿ ತಿಳಿಯೋಣ. ಇದಕ್ಕೆ ಮುಂಚೆ ಮಿದುಳಿನಲ್ಲಿ ಸಮಸ್ಯೆಗಳಿದ್ದರೆ ಆ ಒಂದು ಸಮಸ್ಯೆಗಳನ್ನು ಸರಿಪಡಿಸಿಕೊಳ್ತಕ್ಕಂಥದ್ದು ಹೇಗೆ, ಆ ಮಿದುಳಿನ ಸಮಸ್ಯೆಗಳು ಯಾವ್ಯಾವ ರೀತಿ ಇರ್ತವೆ, ಅದ್ರ ಬಗ್ಗೆ ಪರಿಹಾರ ಏನು, ಇದ್ರ ಬಗ್ಗೆ ಮಾಹಿತಿಯನ್ನು ನೀಡಿದ್ದೇನೆ, ವಿಡಿಯೋದಲ್ಲಿ ಲಭ್ಯ ಇದೆ. ಆ ವಿಡಿಯೋ ನಿಮಗೆ ಅಗತ್ಯ ಇದ್ದರೆ ವೀಕ್ಷಿಸಿ ಅವಶ್ಯವಾಗಿ. ಈಗ ಈ ವಿಡಿಯೋದಲ್ಲಿ ಮನುಷ್ಯನ ಮಿದುಳು ಆರೋಗ್ಯಪೂರ್ಣವಾಗಿದ್ದೆ ಅಥವಾ ಆರೋಗ್ಯಪೂರ್ಣವಾಗಿಲ್ಲ, ಇದನ್ನು ತಿಳ್ಕೊಳ್ತಕ್ಕಂಥದ್ದು ಹೇಗೆ ಅನ್ನೋದನ್ನು ನಾವು ತಿಳಿಯೋಣ. ಸಕಾರಾತ್ಮಕವಾಗಿದ್ದರೆ ಹೇಗಿದ್ದರೆ ಲಕ್ಷಣಗಳು ಚೆನ್ನಾಗಿರುತ್ತೆ, ಆರೋಗ್ಯಪೂರ್ಣವಾಗಿರುತ್ತೆ ಅಂತ ಗೊತ್ತಾಗುತ್ತೆ. ಇಲ್ಲ ಲಕ್ಷಣಗಳಿಲ್ಲ ಅಂದರೆ ಮಿದುಳಿನಲ್ಲಿ ಆರೋಗ್ಯಪೂರ್ಣ ಇಲ್ಲ, ಬದಲಿಗೆ ಏನೋ ಸಮಸ್ಯೆ ಇದೆ ಅಂತ ಅರ್ಥ. ಅದ್ರ ಬಗ್ಗೆ ವಿಡಿಯೋದಲ್ಲಿ ತಿಳಿಯೋಣ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಆಲೆಂತಕ್ಕಂಥ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ, ಇದರಿಂದ ವಿಡಿಯೋ ನೋಟಿಫಿಕೇಶನ್ ತಕ್ಷಣ ಸಿಗುತ್ತೆ. ಹೊಸ ಹೊಸ ವಿಡಿಯೋಗಳನ್ನು ವೀಕ್ಷಿಸ್ಬೋದು. ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಯೋಗ ಮುದ್ರಾಭ್ಯಾಸ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ, ಹಾಗೆಯೇ ಹಸ್ತ ಸಾಮುದ್ರಿಕ ಅಂಗಸಮ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ, ಜೊತೆಗೆ ನಿಮ್ಮ ನಿಗೂಢ ಅಗೋಚರ ಸಮಸ್ಯೆಗಳಿದ್ದಂತಹ ಪಕ್ಷದಲ್ಲಿ ಅಂಥ ಸಮಸ್ಯೆಗಳ ಪೂರ್ಣ ಮಾಹಿತಿ, ಅಂದರೆ ವಿಷಯಗಳನ್ನು ಮುಚ್ಚಿಡ್ತಕ್ಕಂಥದ್ದು, ಬೇರೆ ವಿಷಯಗಳನ್ನು ಹೇಳ್ತಕ್ಕಂಥದ್ದು, ಅದಕ್ಕೆ ತಾತ್ಕಾಲಿಕ ಪರಿಹಾರವನ್ನು ಪಡೆಯೋದು ಅಥವಾ ಶಾಶ್ವತ ಪರಿಹಾರ ಪಡೆಯೋ ನಿಟ್ಟಿನಲ್ಲಿ ನೀವು ಕಾರ್ಯ ಮಾಡಿದ್ರೆ ಅದು ಪೂರ್ಣ ಪರಿಹಾರ ಆಗೋದಿಲ್ಲ. ನಾನು ಸಜೆಸ್ಟ್ ಮಾಡಿದ್ರೂ ಕೂಡ ಸಮಸ್ಯೆಗಳು ಅಲ್ಲೇ ಉಳಿದಿರ್ತ. ಹಾಗಾಗಿ ವಿಷಯಗಳನ್ನು ಸೂಕ್ತವಾಗಿ ಹೇಳ್ಕೊಂಡು ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. 6364205078 ಈ ನಂಬರ್ಗೆ ಕರೆ ಮಾಡಿ ನಿಮ್ಮ ಸಮಸ್ಯೆಗಳನ್ನು ಕನ್ಸಲ್ಟೇಷನ್ ತೊಗೊಂಡು ಮಾತನಾಡಿ ಸೂಕ್ತ ಪರಿಹಾರ ಮಾರ್ಗದರ್ಶನ ಬಗ್ಗೆ ತಿಳಿಬೋದು. ಹಾಗೆಯೇ ನೆಗೆಟಿವಿಟಿ ರಿಮೂವಲ್ ಧೂಪದ ಪೌಡರ್ ಲಭ್ಯ ಇದೆ, ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಇದೆ, ಹಣಕಾಸಿನ ಸಮಸ್ಯೆ ನಿವಾರಣೆಗೆ, ವಾಮಾಚಾರ ಸಮಸ್ಯೆ ನಿವಾರಣೆಗೆ, ಎರಡು ರೀತಿಯಾಗಿ ಆಯಿಲ್ ಇದೆ, ಆತ್ಮ ಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥದ್ದು. ಅದು ದೇಹಕ್ಕೆ ಬೇರೆ, ತಲೆಗೆ ಬೇರೆ ಬಳಸ್ಬೋದು. ಒಟ್ಟಿಗೆ ಮದ್ದು ಹಾಕಿದರೆ ಔಷಧಿ ಅದ್ರ ಬಗ್ಗೆ ಎಲ್ಲ ನಿಮಗೆ ಗೊತ್ತಿದೆ, ಹಳೆ ವೀಡಿಯೋಗಳನ್ನು ನೋಡಿ. ಮದ್ದು ಹಾಕಿದ್ರಂಥ ಸಮಸ್ಯೆ ನಿವಾರಣೆಗೆ, ಹಾಗೆ ಹುಳ್ಕಲ್ ನೋವು ಸಂಬಂಧಪಟ್ಟಂಥ ಸಮಸ್ಯೆಗಳಿದ್ದಂಥ ಸಮಸ್ಯೆ ನಿವಾರಣೆಗೆ ಔಷಧಿ ಲಭ್ಯ ಇದೆ. ಆಸಕ್ತರು ಕಾಂಟ್ಯಾಕ್ಟ್ ಮಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ, ವಿಡಿಯೋ ವೀಕ್ಷಿಸಿ. ಈಗ ವಿಚಾರಗಳನ್ನು ನೋಡೋಣ. ಮಿದುಳು ಸ್ವಸ್ಥ ಮತ್ತು ಆರೋಗ್ಯಪೂರ್ಣವಾಗಿದ್ದರೆ ಮನುಷ್ಯನಿಗೆ ನೆನಪು ಮತ್ತು ಕಾನ್ಷಿಯಸ್ ಇರುತ್ತೆ. ಇದು ಲಕ್ಷಣಗಳ ಬಗ್ಗೆ ನಿಮಗೆ ಗೊತ್ತಿರುತ್ತೆ. ಆದರೆ ಮಿದುಳೊಳಗೆ ನಡೀತಕ್ಕಂಥದ್ದು, ಮಿದುಳಲ್ಲಿ ಆಗ್ತಕ್ಕಂಥ ಘಟನೆಗಳು, ಹಾಗೆಯೇ ಕಂಠಸ್ಥಾನದಿಂದ ಅಂದರೆ ವಿಶುದ್ಧಿ ಚಕ್ರದ ಮೇಲ್ಭಾಗದಲ್ಲಿ ನಡೀತಕ್ಕಂಥ ಘಟನೆಗಳ ಬಗ್ಗೆ ನಾವು ನೋಡೋಣ. ಅದಕ್ಕೆ ಮುಂಚೆ ಈ ವಿಡಿಯೋದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮನುಷ್ಯನಿಗೆ ನೆನಪು ಚೆನ್ನಾಗಿರ್ತಕ್ಕಂಥದ್ದು, ಜೀರ್ಣಕ್ರಿಯೆ ಚೆನ್ನಾಗಿರ್ತಕ್ಕಂಥದ್ದು, ಆಹಾರ ಸೇವನೆ ಮಾಡಿದ್ರೆ ಜೀರ್ಣ ಆಗ್ತಕ್ಕಂಥದ್ದು ಮತ್ತು ದೇಹದಲ್ಲಿ ನೋವು ಬಾಧೆಗಳು ಇರೋದಿಲ್ಲ ಮಿದುಳು ಚೆನ್ನಾಗಿದ್ದರೆ. ಹಾಗೆ ಕೆಲಸ ಕಾರ್ಯಗಳು ಕೂಡ ಸಹಜವಾಗಿ ನಡೀತಾ.
ಈ ಒಂದು ವಿಧಾನದಲ್ಲಿ ನೀವು ಗಮನಿಸಿದರೆ ಈ ಲಕ್ಷಣಗಳು ಪಾಸಿಟಿವ್ ಲಕ್ಷಣಗಳು ಮನುಷ್ಯನಿಗೆ. ಅದು ಚಿಕ್ಕವರು ದೊಡ್ಡವರು ಯಾರೇ ಆಗಿರ್ಬೋದು. ಮಕ್ಕಳು ಕೂಡ ವಿದ್ಯಾಭ್ಯಾಸವನ್ನು ಮಾಡಬೇಕಾಗತ್ತೆ, ಅವರು ಓದು ಬರಹ ಬರೀಬೇಕಾಗತ್ತೆ, ಅದು ಕೂಡ ಕೆಲಸನೇ. ಹಾಗೆ ಏನು ಸುಮ್ಮನೆ ಕೂತಿರೋದಿಲ್ಲ, ಓದೋದು ಅದು ಕೆಲಸನೇ. ಹಾಗೆ ಸ್ವಲ್ಪ ದೊಡ್ಡವರಾದರೂ ಕೂಡ ಅವ್ರಿಗೂ ಕೆಲಸನೇ, ಹಾಗೆ ಕೆಲಸ ಮಾಡ್ತಕ್ಕಂಥವ್ರಿದ್ರು ಅವ್ರಿಗೂ ಕೆಲಸ. ಹೀಗಿದ್ದಾಗ ದೇಹದಲ್ಲಿ ನಾನೀಗ ಮೊದಲು ಹೇಳಿದ ಸಕಾರಾತ್ಮಕ ಲಕ್ಷಣಗಳಿದ್ರೆ ಅದು ಪಾಸಿಟಿವ್, ಮಿದುಳಿನ ಸಕಾರಾತ್ಮಕ ಸ್ಥಿತಿಯ ಬಗ್ಗೆ ತಿಳಿಸುತ್ತೆ. ಮಿದುಳಿನಲ್ಲಿ ಯಾವುದೇ ರೀತಿಯಾಗಿ ಗಂಟುಗಳಿಲ್ಲ, ಮಿದುಳಿನಲ್ಲಿ ಗಟ್ಟಿತನ ಇಲ್ಲ, ಮಿದುಳಿನಲ್ಲಿ ಅಥವಾ ನರಗಳು ಊದಿಲ್ಲ, ಅಥವಾ ಕೆಟ್ಟ ವಾಯು ತುಂಬಿಕೊಂಡಿಲ್ಲ, ಕೆಟ್ಟ ನೀರು ತುಂಬಿಕೊಂಡಿಲ್ಲ, ಕೆಟ್ಟ ಚರ್ಮ ಬೆಳೆದಿಲ್ಲ, ಕೆಟ್ಟ ಮಾಂಸ ಬೆಳೆದಿಲ್ಲ, ಅಥವಾ ಕೆಟ್ಟ ರೀತಿಯಾದಂಥ ವಾಯು ಕೂತಿಲ್ಲ, ನರನಾಡಿಗಳಲ್ಲೇ ಸ್ಟಕ್ ಆಗಿಲ್ಲ, ಅದೆಲ್ಲ ಚೆನ್ನಾಗಿ ಬೆಳೀತಾ ಇದೆ, ಆರೋಗ್ಯಪೂರ್ಣವಾಗಿದೆ, ಇರತಕ್ಕಂಥವು ಸ್ವಸ್ಥವಾಗಿದ್ದಾವೆ, ಕಾರ್ಯ ಮಾಡ್ತಾ ಇದ್ದಾವೆ ಅಂತ ಮೊದಲು ಹೇಳಿದ ಲಕ್ಷಣಗಳಿದ್ದರೆ ನಿಮಗೆ ಸಕಾರಾತ್ಮಕತೆ ಇರ್ತಕ್ಕಂಥದ್ದನ್ನು ಪತ್ತೆ ಮಾಡ್ಬೋದು. ಆದರೆ ನಿಮಗೇನೆ ಇದೆಲ್ಲ ಕಾರ್ಯಗಳು ಜೀವನದಲ್ಲಿ ನಡೀತಕ್ಕಂಥ ಲಕ್ಷಣಗಳು ಕಂಠಸ್ಥಾನದಿಂದ ಮೇಲ್ಭಾಗದಲ್ಲಿ ನಡೀತಕ್ಕಂಥ ಲಕ್ಷಣಕ್ಕೆ ಸಂಬಂಧಪಟ್ಟಂತೆ ಗಮನಿಸಿ. ಒಬ್ಬ ಮನುಷ್ಯನ ಜೀರ್ಣಕ್ರಿಯೆ ಚೆನ್ನಾಗಿರ್ಬೇಕಂದ್ರೆ ಆಹಾರ ಸೇವನೆಯ ಪ್ರಥಮ ಹಂತ ಬಾಯಿ. ಈ ಆಹಾರ ಸೇವನೆಯನ್ನು ತಾವು ಯಾವಾಗ ಮಾಡ್ತೀರಾ ಅಂತಹ ಸಂದರ್ಭದಲ್ಲಿ ಆಹಾರವನ್ನು ಜಗಿತಕ್ಕಂಥದ್ದು, ಅಂದರೆ ಅದಕ್ಕೆ ಅಗಿಯುವಿಕೆ ಅಥವಾ ಜಗಿಯುವಿಕೆ ಅಂತ ಕರೀತಾರೆ. ಅಂದರೆ ಯಾವುದೋ ಒಂದು ಗಟ್ಟಿ ಪದಾರ್ಥವನ್ನು ತಗೊಳ್ರಿ ಅಂತ ಇಟ್ಕೊಳ್ಳಿ. ಈಗ ಯಾವುದೋ ಒಂದು ಜಾಮೂನು ಅಂತ ಅಂದ್ಕೊಳ್ಳೋಣ, ಅದನ್ನೇ ನೀವು ನುಂಗೋದಿಲ್ಲ, ಸ್ವಲ್ಪ ಅದನ್ನು ಜಗೀತೀರ ಅಲ್ವಾ? ಹಾಗೆ ಅನ್ನ, ಆಹಾರ, ಸಾಂಬಾರನ್ನ ಅಥವಾ ನಿಮಗೆ ಬೇಕಾಗಿರ್ತಕ್ಕಂಥ ಚಿತ್ರಾನ್ನ, ಮೊಸರನ್ನ ಅಥವಾ ಪಲಾವ್ ಇತ್ಯಾದಿ, ಇದನ್ನು ನೀವು ಹಾಗೆ ನುಂಗೋದಿಲ್ಲ. ನೀವು ಬಾಯೊಳಗಡೆ ಹಾಕೊಂಡ್ರೆ ಏನು ಮಾಡ್ತೀರಾ, ಅದನ್ನು ಜಗಿತೀರಾ. ಆಗ ನಿಮ್ಗೆ ಏನು ಮಿಶ್ರಣ ಆಗುತ್ತೆ ಅಲ್ಲಿ? ಯಾರ ಮಿದುಳು ಗಮನಿಸಿ, ಯಾರ ಮಿದುಳು ಸ್ವಸ್ಥವಾಗಿರುತ್ತೆ ಆ ಆರೋಗ್ಯಪೂರ್ಣವಾಗಿರ್ತಕ್ಕಂತಹ ಮಿದುಳಿನ ಸಕಾರಾತ್ಮಕ ಲಕ್ಷಣಗಳನ್ನು ನೀವು ಆಹಾರ ಸೇವನೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಪತ್ತೆ ಮಾಡ್ಬೋದು. ಒಬ್ಬ ಮನುಷ್ಯನ ಮಿದುಳು ಆರೋಗ್ಯಪೂರ್ಣವಾಗಿದ್ದರೆ ಮಿದುಳಿನ ಗ್ರಂಥಿಗಳಿಂದ, ಗಮನಿಸಿ, ಮಿದುಳಿನ ಗ್ರಂಥಿಗಳಿಂದ ಲಾಲಾರಸ ಎಂಬತಕ್ಕಂಥದ್ದೇನಿದೆ ಬಾಯಲ್ಲಿ ಉತ್ಪನ್ನ ಆಗ್ತಕ್ಕಂಥದ್ದು, ಅದಕ್ಕೆ ಪೂರ್ಣ ಸಹಕಾರವನ್ನು ಮಿದುಳಿನ ತಂತಿಗಳು ನೀಡ್ತಾವೆ. ತಂತಿಗಳಂದರೆ ವೇವ್ಸ್. ಆ ತಂತಿಗಳಲ್ಲಿ ನರಮಂಡಲ ಏನಿದೆ, ನರಮಂಡಲದಲ್ಲಿ ಇರ್ತಕ್ಕಂಥ ಪ್ರಕಾಶಮಾನ ವೇವ್ಸ್ ಏನಿದೆ ಅದು ಸಂಪೂರ್ಣವಾಗಿ ಬಾಯಲ್ಲಿ ಲಾಲಾರಸವನ್ನು ಉತ್ಪನ್ನ ಮಾಡಲು ಸಹಕಾರ ಮಾಡುತ್ತೆ. ಆ ಸಂದರ್ಭದಲ್ಲಿ ನೀವು ಆಹಾರವನ್ನು ಏನು ಜಗಿತೀರ ಅಥವಾ ತಿಂತೀರಾ, ಸೇವನೆ ಮಾಡ್ತಾ ಇರ್ತೀರ, ಆ ಸಂದರ್ಭದಲ್ಲಿ ಆಹಾರವನ್ನು ನೀವು ಜಗಿದಂತೆ ಜಗಿದಂತೆ ಲಾವಾರಸ, ಲಾವಾರಸ ಅಲ್ಲ, ಲಾಲಾರಸ, ಲಾವಾರಸ ಅಂದರೆ ಅದು ಬೇರೆ ಆಗ್ಬಿಡ್ತು, ಅದು ಸುಟ್ಟೋಗ್ಬಿಡುತ್ತೆ, ಅದು ಬೇರೆ. ಈ ಲಾಲಾರಸ ಈ ಬಾಯೊಳಗಡೆ ಆಹಾರಕ್ಕೆ ಏನು ಮಿಕ್ಸ್ ಆಗುತ್ತೆ ನೋಡಿ, ಆ ಮಿಕ್ಸ್ ಆಗ್ತಕ್ಕಂಥ ಲಾಲಾರಸ, ಲಾವಾರಸ ಅಂತಲೇ ಬಾಯಿಗೆ ಬರ್ತಾ ಇದೆ, ಲಾಲಾರಸ ಅದು ಉತ್ಪನ್ನ ಆಗೋದು ಮಿದುಳಿನಲ್ಲಿ ಆರೋಗ್ಯಪೂರ್ಣತೆ ಇದ್ದು ಆ ಆರೋಗ್ಯಪೂರ್ಣ ಗ್ರಂಥಿಗಳಿಂದ ಯಾವುದೇ ರೀತಿಯಾದಂಥ ಅಡೆತಡೆಗಳಿಲ್ಲ, ಕೀಟಾಣುಗಳಿಲ್ಲ, ಬಾಧೆಗಳಿಲ್ಲ, ಅಥವಾ ಯಾವುದೇ ಶುಷ್ಕತೆ ಇಲ್ಲ, ಅಥವಾ ಊದ್ಕೊಂಡಿರ್ತಕ್ಕಂಥದ್ದಿಲ್ಲ, ಈ ರೀತಿಯಾಗಿ ಯಾವ ಲಕ್ಷಣಗಳಿಲ್ಲ ಅಂದರೆ ಮಿದುಳಿನ ನರಮಂಡಲಗಳು, ಹಾಗೆಯೇ ಈ ಕಿವಿ, ಕಣ್ಣು, ಮೂಗು, ಈ ಬಾಯಿಗೆ ಸಂಬಂಧಪಟ್ಟಂತೆ ಮತ್ತು ಗಂಟಲಿಗೆ ಸಂಬಂಧಪಟ್ಟಂತೆ, ಗಂಟಲಿನ ಮೇಲ್ಭಾಗ ಸ್ವಲ್ಪ ನೋಡಬೇಕಾಗತ್ತೆ, ಕಂಠಸ್ಥಾನಕ್ಕಿಂತ ಮೇಲ್ಭಾಗ, ಆ ಜಾಗಗಳಲ್ಲಿ ವಿಶೇಷವಾಗಿ ನರಮಂಡಲ ಚೆನ್ನಾಗಿ ಕಾರ್ಯ ಮಾಡ್ತಾ ಇದೆ. ಅದಕ್ಕೆ ಮಿದುಳು ಕೂಡ ಆರೋಗ್ಯಪೂರ್ಣವಾಗಿದ್ದು ಸಾಕಾರದಿಂದಿದೆ. ಆ ಕಾರಣದಿಂದ ಈ ಗ್ರಂಥಿಗಳು ಏನಿರ್ತಾವೆ, ಲಾಲಾರಸ ಉತ್ಪನ್ನ ಆಗ್ತಕ್ಕಂಥ ಗ್ರಂಥಿಗಳೇನಿರ್ತಾವು ಸಕಾರಾತ್ಮಕವಾಗಿ ಆರೋಗ್ಯಪೂರ್ಣವಾಗಿದ್ದರೆ ಕಾರ್ಯವನ್ನು ಮಾಡ್ತಾರೆ. ಆಗ ಲಾಲಾರಸ ಉತ್ಪನ್ನ ಆಗುತ್ತೆ ನೀವು ಆಹಾರ ಜಗಿತಕ್ಕಂಥ ಸಂದರ್ಭದಲ್ಲಿ. ಇದು ಯಾವ ಡಾಕ್ಟರ್ ಬೇಕಾಗಿಲ್ಲ, ವಿಜ್ಞಾನಿ ಬೇಕಾಗಿಲ್ಲ, ಕಂಡುಹಿಡಿತಕ್ಕಂಥದ್ದು ಬೇಕಾ, ಶಾಸ್ತ್ರ ಬೇಕಾಗಿಲ್ಲ, ಏನು ಬೇಕು, ಪಂಡಿತರು ಬೇಕಾಗಿಲ್ಲ, ಏನು ಬೇಕಾಗಿಲ್ಲ, ನೀವೇ ಪತ್ತೆ ಮಾಡ್ಬೋದು ಇದನ್ನು ಸರಳವಾಗಿ. ಆಹಾರ ಸೇವನೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಗಮನಿಸಿ, ನಿಮ್ಮ ಬಾಯಲ್ಲಿ ಲಾಲಾರಸ ಉತ್ಪನ್ನ ಆಗ್ತಾ ಇದೆ, ಆಹಾರ ಸೇವನೆ ಮಾಡಿದಾಗ ಅದು ಮಿಕ್ಸ್ ಆಗ್ತಾ ಇದೆ ಸರಿಯಾಗಿ ಅಂತ ಗಮನಿಸಿ. ಅದು ಮಿಕ್ಸ್ ಆಯಿತು ಅಂದರೆ ನಿಮಗೆ ಜೀರ್ಣಕ್ರಿಯೆ ಚೆನ್ನಾಗಾಗುತ್ತೆ ಅಂತ ಅರ್ಥ, ಆಹಾರ ಜೀರ್ಣ ಆಗುತ್ತೆ ಅಂತ ಅರ್ಥ. ಏ ಇಲ್ಲಪ್ಪ, ನಾನು ತುಂಬ ಗಟ್ಟಿ ಸೇವನೆ ಮಾಡಿಬಿಟ್ಟಿದ್ದೀನಿ, ಕೂತಿದ್ದ ಜಾಗದಲ್ಲಿ ಕೂತಿದ್ದೀನಿ, ಲಾಲಾರಸ ಬಾಯಲ್ಲಿ ಬಂದುಬಿಟ್ಟಿದೆ, ಜೀರ್ಣ ಆಗತ್ತೆ. ಆದರೆ ಆ್ಯಸ್ ಯೂಶುವಲ್ ಸಾಮಾನ್ಯವಾಗಿ ನಾರ್ಮಲ್ಲಾಗಿ ಜೀರ್ಣ ಆಗೋದಿಲ್ಲ, ಸಮಯ ತಗೊಳ್ಳುತ್ತೆ. ಆದರೆ ಯಾವೊಬ್ಬ ಮನುಷ್ಯ ಮೆದು ಇರ್ತಕ್ಕಂಥ ಮತ್ತು ಉಪಯುಕ್ತವಾಗಿರ್ತಕ್ಕಂಥ ಆಹಾರ ಸೇವನೆ ಮಾಡ್ತಾರೆ, ಆ ಆಹಾರ ಸೇವನೆ ಮಾಡಿದಾಗ ಈ ಲಾಲಾರಸ ಸೇವನೆ ಆದರೆ ಕ್ವಿಕ್ಕಾಗಿ ಜೀರ್ಣ ಆಗುತ್ತೆ. ಈ ಕ್ವಿಕ್ಕಾಗಿ ಜೀರ್ಣ ಆಗ್ತಕ್ಕಂಥದ್ದಕ್ಕೆ ಮಿದುಳಿನ ಸಾಮರ್ಥ್ಯ ಕಾರಣ ಇರುತ್ತೆ. ಮಿದುಳಿನ ಗ್ರಂಥಿಗಳು ಸಕಾರಾತ್ಮಕವಾಗಿದ್ದರೆ ಆ ಜೀರ್ಣಕ್ರಿಯೆ ಏನು ನಡಿಬೇಕು, ಆ ಜೀವವನ್ನು ನಡೆಸಲಿಕ್ಕೆ, ಈ ದೇಹವನ್ನು ನಡೆಸಲಿಕ್ಕೆ ಏನು ಜೀರ್ಣಕ್ರಿಯೆ ಚೆನ್ನಾಗಾಗಬೇಕು, ಅದರಿಂದ ಉತ್ಪನ್ನವಾಗ್ತಕ್ಕಂತಹ ಲಿಕ್ವಿಡ್ ಏನಿದೆ ಅದು ರಕ್ತವಾಗಿ ಕನ್ವರ್ಟ್ ಆಗಬೇಕು. ಅದಕ್ಕೆ ಸಹಕಾರವನ್ನು ನೀಡ್ತಕ್ಕಂಥದ್ದು ಮಿದುಳು. ದೇಹಕ್ಕೆ ಶಿರಸ್ಸು ಪ್ರಧಾನ. ಆ ಶಿರಸ್ಸು ಚೆನ್ನಾಗಿದ್ದರೆ ಇಡೀ ಪೂರ್ಣ ದೇಹ ಸ್ವಸ್ಥವಾಗಿರುತ್ತೆ, ಆರೋಗ್ಯಪೂರ್ಣವಾಗಿರುತ್ತೆ. ಮಿದುಳೇ ಸರಿ ಇಲ್ಲ, ಬುದ್ಧಿನೇ ಸರಿ ಇಲ್ಲ ಅಂತ ಅಂದ್ಕೊಳ್ಳಿ, ಅವ್ರು ಏನು ಮಾಡ್ತಾರೆ ಅವ್ರನ್ನ ನೋಡಿ ಲೋಕದಲ್ಲಿ ಯಾರು ಇದ್ದರೆ ಜನಮನಗಳಲ್ಲಿ ನೀವು ನೋಡಿ ಅವ್ರಿಗೆ ಮಿದುಳು ಸರಿ ಇಲ್ಲ, ಬುದ್ಧಿ ಸರಿ ಇಲ್ಲ ಅಂದರೆ ಅವ್ರು ಏನು ಮಾಡ್ತಾರೆ, ಹಾನಿಗೊಳಗಾಗಿರ್ತಾರೆ. ಅದರಿಂದಾಗಿ ಶಿರಸ್ಸು ಪ್ರಧಾನ. ಶಿರಸ್ಸು ಚೆನ್ನಾಗಿದ್ದರೆ ಪೂರ್ಣ ದೇಹವನ್ನು ರಕ್ಷಣೆ ಮಾಡುತ್ತೆ, ದೇಹದಲ್ಲಿ ಸ್ವಾಸ್ಥ್ಯ ಇರುತ್ತೆ, ಜೀರ್ಣಕ್ರಿಯೆ ಏನಾಗಬೇಕು, ಇಡೀ ಪೂರ್ಣ ದೇಹದ ರೋಗಗಳ ಗೂಡು ಅಂದರೆ ಅದು ಹೊಟ್ಟೆ. ಆ ಹೊಟ್ಟೆನಲ್ಲಿ ಅಜೀರ್ಣ ಸಮಸ್ಯೆ ಆದರೆ ಕೈಕಾಲು ಸಣ್ಣ ಹೊಟ್ಟೆ ದಪ್ಪ ನೋಡಿ ಸಿಗ್ತಾರೆ, ಬೇಕಾದಷ್ಟು ಜನ ಇದ್ದಾರೆ, ಕೈಕಾಲು ಸಣ್ಣ ಹೊಟ್ಟೆ ದಪ್ಪ. ಕಾರಣ ಇಷ್ಟೇ, ಅಜೀರ್ಣ ಸಮಸ್ಯೆ. ಅದಕ್ಕೆ ಮಿದುಳು ಸರಿಯಾದ ರೀತಿ ಕಾರ್ಯ ಮಾಡ್ತಾ ಇಲ್ಲ. ಒಂದು ಅದಕ್ಕೆ ಅವಸರ ಅಂತ ಕೊಡ್ತೇವೆ, ಸ್ಟ್ರೆಸ್ ಅಂತ ಕೊಡ್ತೇವೆ, ನೋವು ಅಂತ ಕೊಡ್ತೇವೆ, ಏನೇನೋ ಹೆಸರು ಕೊಟ್ಬಿಡ್ತೇವೆ ಅದಕ್ಕೆ. ಆ ರೀತಿ ಇರುತ್ತೆ, ಇರೋಲ್ಲ ಅಂತಲ್ಲ. ಅದಕ್ಕೆ ಕಾರಣ ಮಿದುಳು ಸರಿಯಾಗಿ ಕಾರ್ಯ ಮಾಡಿಲ್ಲ. ಮಿದುಳು ಸರಿಯಾಗಿ ಕಾರ್ಯ ಮಾಡಿದ್ರೆ ಯಾವ ಸ್ಟ್ರೆಸ್ಸು ಬರೋದಿಲ್ಲ, ಯಾವ ಅವಸರ ಬರೋದಿಲ್ಲ, ಯಾವ ನೋವು ಬರೋದಿಲ್ಲ, ಯಾವ ಸಂಕಟ ಬರೋದಿಲ್ಲ, ಭಯ ಬರೋದಿಲ್ಲ, ಹೆದರಿಕೆ ಬರೋದಿಲ್ಲ, ಕ್ರೋಧ ಬರೋದಿಲ್ಲ, ಕೋಪ ಬರೋದಿಲ್ಲ ಮತ್ತು ದುಃಖ ಬರೋದಿಲ್ಲ. ಮಿದುಳು ಚೆನ್ನಾಗಿದ್ದರೆ ಏನಾಗುತ್ತೆ ನೋಡೋಣ, ಏನಿದೆ, ನಾನು ಬರ್ಬೇಕಾದ್ರೆ ಹಾಗೆ ಬಂದೀನಿ, ಈಗೇನು ಕಳ್ಕೊತೀನಿ, ಮುಂದಕ್ಕೆ ಎಲ್ಲ ಆಧ್ಯಾತ್ಮಿಕ ವಿಚಾರಗಳು ಲಭ್ಯ ಆಗ್ಬಿಡುತ್ತೆ. ಮಿದುಳು ಚೆನ್ನಾಗಿದ್ರೆ. ನೀವು ಕೈಕಾಲು ಸಣ್ಣ, ಹೊಟ್ಟೆ ದಪ್ಪ ಇರ್ತಕ್ಕಂಥವ್ರನ್ನ ನೀವು ಗಮನಿಸ್ಬೋದು, ಮಿದುಳೆಲ್ಲ ಆರೋಗ್ಯಪೂರ್ಣವಾಗಿರೋದಿಲ್ಲ, ಸ್ವಸ್ಥವಾಗಿರೋದಿಲ್ಲ. ಅದರಿಂದಾಗಿ ಹೊಟ್ಟೆ ಬಂದ್ಬಿಟ್ಟಿರುತ್ತೆ. ಮಿದುಳು ಸರಿಯಾಗಿ ಕಾರ್ಯ ಮಾಡಿದ್ರೆ ವ್ಯಾಯಾಮ ಮಾಡ್ತಾರೆ, ಧ್ಯಾನ ಮಾಡ್ತಾರೆ, ಮತ್ತು ಯೋಗಗಳನ್ನು ಮಾಡ್ತಾರೆ, ಆಹಾರದಲ್ಲಿ ಕಂಟ್ರೋಲ್ ಇಡ್ತಾರೆ, ಪಥ್ಯ ಇರ್ತಾರೆ. ಜೊತೆಗೆ ಆಯುರ್ವೇದ ಆಹಾರ ಆಗಿರ್ಬೋದು, ಸಿರಿಧಾನ್ಯಗಳಾಗಿರ್ಬೋದು, ಮೊಳಕೆ ಕಟ್ಟಿದ ಕಾಳುಗಳಾಗಿರ್ಬೋದು, ನ್ಯೂಟ್ರಿಷನ್ ಲಭ್ಯ ಆಗ್ತಕ್ಕಂಥದ್ದು ಇರ್ಬೋದು, ಇಮ್ಯುನಿಟಿ ಪವರ್ ಹೆಚ್ಚಾಗ್ತಕ್ಕಂತಹ ಫ್ರೂಟ್ಸ್ ಆಗಿರ್ಬೋದು, ಸಲಾಡ್ ಆಗಿರ್ಬೋದು, ಇತ್ಯಾದಿ ಏನೇನು ಸೇವನೆ ಮಾಡಲಿಕ್ಕೆ ಯಾರು ಐಡಿಯಾ ಕೊಡೋರು? ಮಿದುಳು. ಯಾವಾಗ ಅದು ಆರೋಗ್ಯಪೂರ್ಣವಾಗಿದ್ರೆ ಆಗ ಹೊಟ್ಟೆ ಬರೋದಿಲ್ಲ, ಬೊಜ್ಜು ಬರೋದಿಲ್ಲ. ಇದು ಬಂದಿದೆ ಅಂದರೆ ಈಗ ಮಿದುಳಿನ ಕಂಡೀಷನ್, ಇಡೀ ನಮ್ಮ ಭೂಮಂಡಲದಲ್ಲಿರ್ತಕ್ಕ ಮನುಷ್ಯ ದೇಹದ ಮಿದುಳಿನ ಕಂಡೀಷನ್ ನೀವು ಪತ್ತೆ ಮಾಡೋದು. ಮಕ್ಕಳು, ದೊಡ್ಡವರು ಯಾರು ಬೇಕಾರಿದ್ರೂ ಈ ಮಿದುಳಿನ ಕಂಡೀಷನ್ ಈ ರೀತಿಯಾಗಿದೆ ಅಂತ ಪತ್ತೆ ಮಾಡ್ಬೋದು. ಮಿದುಳು ಚೆನ್ನಾಗಿದ್ದರೆ ಲಾಲಾರಸ ಚೆನ್ನಾಗಿ ಉತ್ಪನ್ನ ಆಗುತ್ತೆ. ನೀವು ಆಹಾರ ಸೇವನೆಯನ್ನು ಮಾಡ್ತಾ ಇದ್ದರೆ ಅಜೀರ್ಣ ಸಮಸ್ಯೆ ಇರೋದಿಲ್ಲ, ಜೀರ್ಣ ಆಗ್ತಕ್ಕಂಥದ್ದಿರುತ್ತೆ. ಹಾಗೆ ನೀವು ಆಹಾರ ಸೇವನೆ ಆದ ನಂತರವೂ ಕೂಡ ಅಷ್ಟೇ, ನೀವು ಗಮನಿಸಿ, ನಿಮ್ಮ ಆರೋಗ್ಯ ಪೂರ್ಣತೆಯನ್ನು ಟೆಸ್ಟ್ ಮಾಡಲಿಕ್ಕೆ ಡಾಕ್ಟರ್ ಹತ್ರ ಹೋಗೋದೇ ಬೇಕಾಗಿಲ್ಲ. ಅವರು ಸ್ಟೆಟೋಸ್ಕೋಪ್ ಇಟ್ಕೊಂಡು ಅದರ ನಂತರದಲ್ಲಿ ಗಮನಿಸಿ, ಮಿದುಳು ಆರೋಗ್ಯಪೂರ್ಣವಾಗಿದ್ದರೆ ಗ್ರಂಥಿಗಳಲ್ಲಿ ಆಹಾರ ಸೇವನೆಯ ನಂತರವೂ ಕೂಡ ನೀವು ಸೇವನೆ ಮಾಡಿರ್ತಕ್ಕಂಥ ಆಹಾರವನ್ನು ಜೀರ್ಣಿಸಲು, ಅಂದರೆ ಜೀರ್ಣ ಪ್ರಕ್ರಿಯೆಗೆ ಸಂಬಂಧಪಟ್ಟಂತೆ ಲಾಲಾರಸ ಉತ್ಪನ್ನ ಆಗುತ್ತೆ. ಯಾವುದೇ ಡ್ರೈನೆಸ್ ಆಗಲಿ, ಯಾವುದೇ ಕಫ ಇರ್ತಕ್ಕಂಥದ್ದಾಗಲಿ, ಯಾವುದೇ ಕೆಮ್ಮು ಬರ್ತಕ್ಕಂಥದ್ದಾಗಲಿ, ಅಥವಾ ಯಾವುದೇ ರೀತಿಯಾಗಿ ಒಂದು ವಾಯು ಇರ್ತಕ್ಕಂಥದ್ದಾಗಲಿ, ಈ ರೀತಿಯಾಗಿ ಯಾವುದೂ ಇರೋದಿಲ್ಲ. ಬದಲಿಗೆ ಲಾಲಾರಸ ಚೆನ್ನಾಗಿ ಉತ್ಪನ್ನ ಆಗ್ತಾನೇ ಇರುತ್ತೆ. ಅದನ್ನು ನೀವೇನು ಈಗ ಒಂದು ಲಾಲಾರಸ ಉತ್ಪನ್ನ ಆದರೆ ಅದನ್ನು ನುಂಗ್ತಕ್ಕಂಥದ್ದು ಅಂತ, ಉಗುಳನ್ನು ನುಂಗ್ತಕ್ಕಂಥದ್ದು ಅಥವಾ ಉಗುಳನ್ನು ಸ್ವೀಕರಿಸ್ತಕ್ಕಂಥದ್ದು ಅಂತ ನಾವು ಕರಿತೇವೆ. ಆ ಬಾಯಲ್ಲಿ ಲಾಲಾರಸ ಏನು ಉತ್ಪನ್ನ ಆಗುತ್ತೆ, ಅದು ನಿರಂತರ ಉತ್ಪನ್ನ ಆಗ್ತಾ ಇರುತ್ತೆ. ಯಾವಾಗ ಜೀರ್ಣಕ್ರಿಯೆ ಎಷ್ಟು ಬೇಕಾಗುತ್ತೆ ಅದಕ್ಕೆ ಸಂಬಂಧಪಟ್ಟಂತೆ ಉತ್ಪಾದನೆ ಆಗ್ತಾನೆ ಇರುತ್ತೆ, ಯಾವುದೇ ಡ್ರೈನೆಸ್ ಬರೋದಿಲ್ಲ. ಆಗ ನೀವು ಗಮನಿಸಿ, ಹಾಗೆ ಕೂತ್ಕೊಂಡು ನೀವು ಗಮನಿಸಿ, ತಿರುಗಾಡ್ತಾ ಗಮನಿಸಿ, ಕೆಲಸ ಮಾಡ್ತಾ ಗಮನಿಸಿ. ಆಗ ನಿಮ್ಮ ಕಿವಿಗಳು ಸ್ವಸ್ಥವಾಗಿರ್ತವೆ, ಕಣ್ಣುಗಳು ಸ್ವಸ್ಥವಾಗಿರ್ತವೆ, ತಲೆನೋವು ಏನು ಬರೋದಿಲ್ಲ, ಮಿದುಳು ಸ್ವಸ್ಥವಾಗಿರುತ್ತೆ, ಗಂಟಲಿನ ಸ್ವರ ಕೂಡ ಚೆನ್ನಾಗಿರುತ್ತೆ. ಹೀಗೆ ಲಾಲಾರಸ ಬರ್ತಾ ಇದ್ರೆ, ಇಲ್ಲ ಇದರಲ್ಲಿ ಏನಾದರೂ ಕೊರತೆ ಆಯಿತು, ಅಡೆತಡೆ ಆಯಿತು, ಬಾಧೆ ಆಯಿತು, ನಿಂತಿದೆ, ಏನು ಲಾಲಾರಸ ಬರೋದು ನಿಂತಿದೆ, ಅಥವಾ ಲಾಲಾರಸ ಸರಿಯಾಗಿ ಉತ್ಪನ್ನ ಆಗ್ತಾ ಇಲ್ಲ, ಆಗ ನೀವು ಪತ್ತೆ ಮಾಡ್ಕೊಬಿಡ್ಬೇಕು ಮಿದುಳಿನಲ್ಲಿ ಏನೋ ಸಮಸ್ಯೆ ಇದೆ. ಆಗ ಮರುವು ಬರುತ್ತೆ, ಅಡಚಣೆಗಳು ಬರ್ತಾವೆ, ಸರಿಯಾಗಿ ಕಾರ್ಯ ಮಾಡಲಿಕ್ಕಾಗೋದಿಲ್ಲ. ಒಂದು ಗಂಟೆಯಲ್ಲಿ ಮುಗಿತಕ್ಕಂಥ ಕೆಲಸಗಳು ಒಂದು ದಿನ ಬೇಕಾಗುತ್ತೆ, ಅರ್ಧ ದಿನ ಬೇಕಾಗುತ್ತೆ. ಯಾವುದೇ ಒಂದು ಹೊಸ ಹೊಸ ಕಾರ್ಯಗಳನ್ನು ಮಾಡ್ತೀನಿ ಅಂದರೆ ಕ್ಷಮತೆ ಇರೋದಿಲ್ಲ. ಇದೆಲ್ಲ ಮಿದುಳಿನ ಪ್ರಾಬಲ್ಯತೆ ಇಲ್ಲದಿರುವ ಕಾರಣ ಹೀಗಾಗತ್ತೆ. ಯಾವಾಗ ಈ ಒಂದು ಸ್ಥಿತಿಯನ್ನು ನೀವು ಪತ್ತೆ ಮಾಡಿಕೊಂಡ್ರೆ ಸಾಕು, ಕ್ಯಾಲ್ಕುಲೇಟ್ ಮಾಡಿಕೊಂಡ್ರೆ ಸಾಕು, ಅದನ್ನು ಗಮನಿಸಿದ್ರೆ ಸಾಕು, ಆ ಲಾಲಾರಸ ಉತ್ಪನ್ನ ಆದರೆ ಗ್ರಂಥಿಗಳೆಲ್ಲ ಚೆನ್ನಾಗಿದೆ, ಗ್ರಂಥಿಗಳು ಚೆನ್ನಾಗಿದ್ದರೆ ಮಿದುಳಿನ ನರಮಂಡಲ ಕ್ಷೇತ್ರ ಚೆನ್ನಾಗಿದೆ. ಅದು ವಿಷಯಗಳು ಏನಿದೆ ಈ ಆಕಾಶ ತತ್ವದಲ್ಲಿ ಉತ್ಪನ್ನವಾಗ್ತಕ್ಕಂಥ ವಿಷಯಗಳೇನಿದೆ ಆ ವಿಷಯ ಸೇವನೆ ಕರೆಕ್ಟ್ ಮಾಡ್ತಾ ಇದೆ. ಆ ಸೇವನೆಯನ್ನು ಮಾಡಿಕೊಂಡು ಈ ದೇಹದ ರಕ್ಷಣೆ, ಪಾಲನೆ, ಪೋಷಣೆ, ಜೀವನದ ಕಾರ್ಯಾವಳಿಗಳು, ವಿದ್ಯಾಭ್ಯಾಸ, ವೃತ್ತಿ, ಹಾಗೆಯೇ ಬಿಸ್ನೆಸ್ ಆಗಿರ್ಬೋದು, ಯಾವುದೇ ಕಾರ್ಯ, ಕಲೆ, ಚಟುವಟಿಕೆ ಏನೇ ಆಗಿರ್ಬೋದು, ಅದನ್ನು ಸಕ್ಷಮವಾಗಿ ಮಾಡುತ್ತೆ ಅಂತ ಅರ್ಥ. ಆ ಕಾರ್ಯದಲ್ಲಿ ಯಶಸ್ಸಾಗುತ್ತೆ ಅಂತ ಅರ್ಥ. ಈಗ ಈ ಲೋಕದಲ್ಲಿರ್ತಕ್ಕಂಥವ್ರನ್ನ ನೀವು ನೋಡಿ, ಯಾರು ಯಶಸ್ಸಾಗ್ತಾ ಇಲ್ಲ ಅದಕ್ಕೆ ಬೇರೆ ಬೇರೆ ಅವಯವಗಳು, ರೋಗ ರುಜಿನಗಳು ಕಾರಣ ಇರ್ತಾವೆ. ಆ ರೋಗ ರುಜಿನಗಳು ಬರೋದಕ್ಕೆ ಮುಂಚಿತವಾಗಿ ಆ ಮಿದುಳು ಕೆಲಸ ಮಾಡಿಲ್ಲ ಅಂತ ಅರ್ಥ, ಆ ಮಿದುಳು ಸಕ್ಷಮವಾಗಿಲ್ಲ ಅಂತ ಅರ್ಥ, ಆ ಮಿದುಳು ಆರೋಗ್ಯಪೂರ್ಣವಾಗಿಲ್ಲ ಅಂತ ಅರ್ಥ. ಯಾವ ಕಾಲದಲ್ಲಿ ಆರೋಗ್ಯಪೂರ್ಣವಾಗಿರಲಿಲ್ವೋ, ಯಾವ ವರ್ಷದಲ್ಲಿರಲಿಲ್ವೋ, ಹೇಗಿರಲಿಲ್ವೋ ಅದು ಗೊತ್ತಿಲ್ಲ. ಅವರವರ ಸಮಸ್ಯೆ ಅವ್ರವ್ರಿಗೆ ಬಿಟ್ಟಿದ್ದು. ಹಾಗಾಗಿ ಅವ್ರವ್ರದ್ದು ವಿಷಯಗಳನ್ನು ಅವರವರು ಯಾವ ವರ್ಷದಲ್ಲಿ ಯಾವ ಸಮಯದಲ್ಲಿ ಹಾಗಾಗಿದೆ ಅಂತ ನೋಡ್ಕೋಬೇಕಾಗತ್ತೆ. ಈ ದೇಹದಲ್ಲಿನ ಅನಾರೋಗ್ಯ ಸ್ಥಿತಿ ಮತ್ತು ಹೊಟ್ಟೆ ಬೊಜ್ಜು ಬರ್ತಕ್ಕಂಥದ್ದು, ಮಿದುಳಿನ ಸ್ಥಿತಿಯನ್ನು ಈಗ ನೀವೇ ಲೋಕದಲ್ಲಿ ಇರ್ತಕ್ಕಂಥ ಎಷ್ಟು ಜನ ಇದ್ದಾರೆ ನಮ್ಮ ಭೂಮಿ ಮೇಲೆ, ಅವರೆಲ್ಲರನ್ನೂ ಕೂಡ ನೀವು ಕೂತ್ಕೊಂಡು ಕ್ಯಾಲ್ಕುಲೇಟ್ ಮಾಡ್ಬೋದು. ಇವರು ಇದೇ ರೀತಿಯಾಗಿದ್ದಾರೆ, ಇದೇ ರೀತಿಯಾಗಿ ಅನಾರೋಗ್ಯ ಸಮಸ್ಯೆ ಇದೆ, ಇದೇ ರೀತಿಯಾಗಿ ಬುದ್ಧಿಮಾಂದ್ಯತೆ ಇದೆ, ಇದೇ ರೀತಿಯಾಗಿ ಜೀವನದಲ್ಲಿ ಹಾನಿಗೊಳಗಾಗಿದ್ದಾರೆ, ಅಥವಾ ಇದೇ ರೀತಿಯಾಗಿ ಜೀವನದಲ್ಲಿ ಯಶಸ್ಸನ್ನು ಪಡೀತಾ ಇದ್ದಾರೆ, ಒಳ್ಳೆ ಕಾರ್ಯ ಮಾಡ್ತಾ ಇದ್ದಾರೆ, ಸಕ್ಷಮವಾಗಿದ್ದಾರೆ. ಅದಕ್ಕೆ ಅಂಗಸಾಮುದ್ರಿಕ ಶಾಸ್ತ್ರ ಅಂತ ನಾವು ಕರಿತೇವೆ. ಆ ಶಾಸ್ತ್ರದ ಪ್ರಕಾರ ಇರ್ತಕ್ಕಂಥ ಸಕಾರಾತ್ಮಕ ಲಕ್ಷಣಗಳು ಮನುಷ್ಯನ ಜೀವನದ ಉನ್ನತಿಗೆ, ಕಲ್ಯಾಣಕ್ಕೆ ಕಾರಣ ಆಗಿರುತ್ತೆ. ಹಾಗೆಯೇ ಹಾನಿಕಾರಕ ಲಕ್ಷಣಗಳು ಮನುಷ್ಯನ ಅವನತಿಗೆ, ಮನುಷ್ಯನ ಹಾನಿಗೆ ಒಳಪಡಿಸಲು ಕಾರಣ ಆಗಿರುತ್ತೆ. ಇದನ್ನು ನಾವು ಮಿದುಳಿನ ತಾರಾಮಂಡಲ, ನರಮಂಡಲ ಮತ್ತು ಅದು ಕಾರ್ಯ ಮಾಡ್ತಕ್ಕಂಥ ವಿಧಾನದಲ್ಲಿ ಆಗ ಉತ್ಪನ್ನವಾಗ್ತಕ್ಕಂಥ ಲಾಲಾರಸದ ಮೂಲಕ ನಾವು ಪತ್ತೆ ಮಾಡ್ಬೋದು. ಹೀಗೆ ನಿಮ್ಮನ್ನು ನೀವು ಪರೀಕ್ಷೆ ಮಾಡ್ಕೊಳ್ಳಿ. ಇಂಥ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಅಜೀರ್ಣ ಸಮಸ್ಯೆಗಳನ್ನು ದೂರಗೊಳಿಸ್ಕೊಳ್ತಕ್ಕಂಥದ್ದು ಮತ್ತು ಮಿದುಳಿನಲ್ಲಿ ಸಮಸ್ಯೆ ಇದ್ದರೆ ಹೇಗೆ ನಿವಾರಣೆ ಮಾಡ್ಕೋಬೇಕು ಅನ್ನೋದನ್ನು ವೀಡಿಯೋ ಮಾಡಿದ್ದೇನೆ ನಿನ್ನೆನ ಮೊನ್ನೆನ. ಇದರ ಒಂದು ಐದಾರು ವೀಡಿಯೋದೊಳಗಡೆ ಸಿಗುತ್ತೆ, 10 ವೀಡಿಯೋದೊಳಗಡೆ. ಇದರಿಂದ ಅವಶ್ಯವಾಗಿ ಅದನ್ನು ವೀಕ್ಷಿಸಿ, ಆಗ ಆರೋಗ್ಯಪೂರ್ಣ ಮಾಡ್ಕೊಳ್ಳಿ. ನಿಮ್ಮ ಜೀವನದಲ್ಲಿ ಸ್ವಸ್ಥವಾಗಿರಲಿಕ್ಕೆ ನೀವು ಕಾರಣ ಆಗುತ್ತೆ. ಮಾನಸಿಕ ಸಮಸ್ಯೆಗಳು ದೂರ ಆಗ್ತವೆ, ಆರೋಗ್ಯ ಸಮಸ್ಯೆಗಳು ದೂರ ಆಗ್ತವೆ, ಜೀವನದ ಸಮಸ್ಯೆಗಳು ಕೂಡ ದೂರ ಆಗ್ತವೆ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.